ಕುಪ್ಪಾಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರ, ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಬಿಬಿ ಸಿದ್ದಲಿಂಗಮೂರ್ತಿ ಅವರ ನೇತೃತ್ವದಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರನ್ನ ಆಯ್ಕೆ ಮಾಡಲಾಗಿತ್ತು. ಅಧ್ಯಕ್ಷರನ್ನಾಗಿ ರವಿಕುಮಾರ್ ಎಚ್ಎಸ್ ಮದ್ಲಹಳ್ಳಿ ಅವರನ್ನ ಆಯ್ಕೆ ಮಾಡಲಾಯಿತು ಹಾಗೂ ಉಪಾಧ್ಯಕ್ಷರಾಗಿ ಕೆಎನ್ ಪರಮೇಶ್ವರಯ್ಯ ಕುಪ್ಪಾಳು ಇವರನ್ನ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಬಿಬಿ ಸಿದ್ದಲಿಂಗಮೂರ್ತಿ ಹಾಗೂ ಮಹೇಶ್ ಬಿಎಸ್ ಹಾಗೂ ಪುಟ್ಟತಾಯಮ್ಮ, ನಾಗರಾಜು, ರಮೇಶ್ ಬಿಜೆ, ಆಡಳಿತಾಧಿಕಾರಿಯಾಗಿ ಉಮಾಶಂಕರ್ ಅವರು, ರಿಟರ್ನಿಂಗ್ ಆಫೀಸರ್ ಆಗಿ ಶಹನಾ ಬೇಗಂ ಕುಪ್ಪಾಳು, ಸಿಇಒ ಚಂದ್ರಶೇಖರ್ ಹಾಗೂ ಕುಪ್ಪಾಳು ಗ್ರಾಮ ಪಂಚಾಯತಿ ಸದಸ್ಯರಾದ ಹಾಗೂ ಮಾಜಿ ಅಧ್ಯಕ್ಷರು ಯೋಗಾನಂದ ಕೆ ಹಾಗೂ ಮಾಜಿ ನಿರ್ದೇಶಕರಾದ ಮೋಹನ್ ಕುಪ್ಪಾಳು ಉಪಸ್ಥಿತರಿದ್ದರು.
ಅಭಿನಂದನೆ ಸಲ್ಲಿಸುತ್ತಾ, ಈ ಸಲ ಆಯ್ಕೆಯಾಗಿರೋ ಹನ್ನೆರಡು ಜನಕ್ಕೂ ಅಭಿನಂದನೆ ಸಲ್ಲಿಸುತ್ತಾ, ಕುಪ್ಪಾಳು ಸೊಸೈಟಿ ಮಾತಾಡ್ತಿದ್ದೆ ಇಷ್ಟತನಕ ಫಸ್ಟು ತುಂಬ ಚೆನ್ನಾಗಿತ್ತು ಹಿಂದೆ. ಈಗ ಇನ್ನು ಮುಂದೆನೂ ತುಂಬ ಅದೇ ರೀತಿ ಯಾವ ನಂಬಿಕೆ ಮೇಲೆ ಸೊಸೈಟಿ ಇತ್ತು, ಅದೇ ನಂಬಿಕೆ ಉಳಿಸ್ಕೊಂಡು.
ಅದಾದ ನಂತರ ಇವತ್ತು ಮೀಟಿಂಗ್ ಅದಕ್ಕೆ ಅಷ್ಟೊತ್ತೇ ಹೋದ ಅವರು ಒಂದು ಇಪ್ಪತ್ತೈದು ಜನ ತೆಗಿತಾ ಅವ್ರು ಬಂದಾಗ ಸಿಗ್ತಾ ಇರಲಿಲ್ಲ, ಹೋಗ್ತಾ ಇದ್ದು ಬರ್ತಾ ಇದ್ದು ಕೇಳ್ತಾ ಇದ್ದು. ಅದಾದ ನಂತರ ಒಂದು ದಿವಸ D C C bank meeting, ಅವರು ಎಸ್ ಎಲ್ ಡಿ ಬಿ ಅಧ್ಯಕ್ಷ ಆಗಿದ್ದರು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆಗಿದ್ದರು. ಕಡಿಮೆ ಬರ್ತಿಲ್ಲ ಡಿ ಸಿ ಸಿ ಬ್ಯಾಂಕ್. ಅವತ್ತ ಬಂದು ಯಾವ ಊರಿಗೂ ಕೊಡಲಿಲ್ಲ, ಬಡ ಕುಪ್ಪಾಳಿ ಕೊಡಬೇಕು ಅಂತ ಒಂದು ಕೋಟಿ ಮೂವತ್ತೈದು ಲಕ್ಷ ಅವತ್ತ ಅಲ್ಲಿ ಇಪ್ಪತ್ತೇಳು ತಿಂಗಳಾಯಿತು. ಇಪ್ಪತ್ತೇಳು ತಿಂಗಳಾದ ನಂತರ ಇಪ್ಪತ್ತೇಳು ತಿಂಗಳಿಗೆ ಸಾಲ ಕೊಡ್ತೀವಿ ಅಂತ ಅಲ್ಲಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತ ಎರಡಕ್ಕೆ ಐದು ವರ್ಷ ಸೊಸೈಟಿ ಸಹಕಾರಿ. ಅವತ್ತು ಸಾಲ ಅದು ಕೆ ಎಸ್ ಷಡಾಕ್ಷರಿಯವರು ಮತ್ತು ಕೆ ಎನ್ ರಾಜಣ್ಣವರು ಈ ಸಹಕಾರ ಸಂಘಗಳು ಅವರು ಇವರೆಲ್ಲ ನಷ್ಟದ ಸೊಸೈಟಿ ಬರ್ತಾ ಇದ್ದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಸಂಬಳ ಯಾರಿಗೂ ಅಂತ ಪರಿಸ್ಥಿತಿ ಸಂಘ ಇತ್ತು. ಸಂಬಳ ಕೊಡೋ ಪರಿಸ್ಥಿತಿನ ಎದುರಿಸ್ತಾ ಸಹಕಾರ ಸಂಘ ಸಹಕಾರಿಗಳು ಮರಿಬೋದು ಅಥವಾ ನಮ್ಮ ನಾಗಾರ್ಜುನ ಇರ್ಬೋದು. ನಾವು ನಾಲ್ಕು ಜನ ಹಳಬರಿದ್ದೀವಿ, ಅವ್ರು ಪೂರ್ಣ ಸಹಕಾರ ಕೊಟ್ಟರು. ನನ್ನ ಜೊತೆ ಗೆದ್ದಂಥ ವಿರೋಧವಾಗಿ ಹೋದ್ರು. ಅದು ನನ್ನ ನನ್ನ ಅಲ್ಲಿ ಇಲ್ಲಿ ಡಿ ಸಿ ಬ್ಯಾಂಕ್ಗೆ ಒಂದು ಯಾವುದೋ ಒಂದು ಸೇರ್ಕೊಂಡು ಅದಕ್ಕೆ ಕಿಟ್ಟಾಗ್ತಾ ಇತ್ತು ಬ್ಯಾಂಕ್ ಅಂತ ಹೇಳಿ ಆಕ್ಸಿಸ್ ಬ್ಯಾಂಕ್ ಮಾಡಿ ಅಲ್ಲಿ ಅದನ್ನು ಉಳಿಸ್ಕೊಂಡು ಸೊಸೈಟಿ ಬಂದಂಥ ಮಟ್ಟಕ್ಕೆ ಅದು ಕೆಲವು ಕಂಪ್ನಿಗೆಲ್ಲ ಬಂತು. ಡಿ ಸಿ ಸಿ ಬ್ಯಾಂಕಲ್ಲಿ ಅಕೌಂಟ್ ಇರಬೇಕು, ಓಪನ್ ಮಾಡಿಸ್ಬೇಕು. ಯಾವುದೋ ಬುದ್ಧಿವಂತಿಕೆಯಿಂದ ರೆಗ್ಯುಲೇಷನ್ ಮಾಡಿಸಿದ್ದೆ, ಗೊತ್ತಾಗ್ದಂಗೆ ಅದು ಆಗಿದ್ದರಿಂದ ಅದೊಂದು ಅನುಕೂಲ ಆಯಿತು. ಮತ್ತು ನಮ್ಮ ಕಾರ್ಯದರ್ಶಿಗಳು ಪಿ ಡಿ ಗೊತ್ತೇನಲ್ಲ, ಅವರು ಸ್ವಲ್ಪ ಅನುಭವಸ್ಥರು, ಬುದ್ಧಿವಂತರು. ನಾವು ಸಹ ಸಹಕಾರ ಕೊಟ್ಟಾಗ, ಯಾಕೆಂದರೆ ಇಬ್ಬರು ಚೆನ್ನಾಗಿದ್ರು ಇಲ್ಲೇನು ಚೆನ್ನಾಗಿ ಕಾರಣ ಇರಲ್ಲ. ಅದು ಅನುಕೂಲ.
ಮತ್ತು ಎರಡನೇ ಸತಿ ಸಹ ಭಾಳ ಹೋರಾಟ ಮಾಡಿ ಅರವತ್ತು ಅರವತ್ತು ಎಂಬತ್ತೊಂಬತ್ತು ಜನಕ್ಕೆ ಸಾಲ ಕೊಡೋದು ಭಾಳ ಕಷ್ಟ. ಯಾಕಂದರೆ ಷಡಕ್ಷರವರು ದಯ ಕೊಡ್ಸಿದ್ರು ಹಿಂದ್ಗಡೆ ಫೋನ್ ಮಾಡಿ ಹೇಳೋರು ಪಾಪ. ಅಲ್ಲಿ ನಮ್ಮಂತೂ ಈಗ ಪೂರ್ತಿ ಹಲವಾರು ಆ ಹೇಳೋರು ನನಗೆ ಹಲವಾರು ಜನ ಈಗ ಅವರು ಅವರು ಸಹಕಾರ ಕೊಟ್ಟರು ಮತ್ತು ಅಧ್ಯಕ್ಷರ ಸಹಕಾರ ಎಲ್ಲರಿಗೂ. ಆದ್ದರಿಂದ ನಮಗೆ ಜಾಸ್ತಿ ಎರಡನೇ ಸತಿ ಲೋನು ಕೊಟ್ಟರು. ಮುಂದೆ ಎಂಬತ್ತೆರಡು ಸರ್ಕಾರ ನಾವು ಬೆಂಗಳೂರು ಹೋಗ್ಬೇಕಾದ್ರೆ ಏನಾದ್ರು ಮಾಡಿ ರಜಾ ಮಾಡಿಸಿ ಮತ್ತು ಇನ್ನು ಹಲವಾರು ಸಹಕಾರ ಇಲ್ಲಿ ದುಡ್ಡಿಲ್ಲ. ಇಲ್ಲಿ ಆಹಾರ ತಂದಾಗಿದೆ. ಹಲವಾರು ಸಹಕಾರ ಕೊಡಲೇ ಎಫ್ ಡಿ ಇಡ್ಸ್ಕೊಂಡ್ರೆ ಒಳ್ಳೆ ಇದು ಬರ್ಬೋದು. ಅದನ್ನ ಈಗಿನ ಸಹಕಾರಿಗಳು ಯಾಕಂತಂದ್ರೆ ಅವ್ರು ಎಫ್ ಡಿ ಹೌದು ಉತ್ತಮ ನಡೀತಾ ಇರೋದ್ರಿಂದ ದಯಮಾಡಿ ನಡೀತಾ ಇರೋ ಒಂದು ವರ್ಷಕ್ಕೆ ಒಳ್ಳೆ ಸಹಕಾರ ಕೊಟ್ಟರೆ ತಾಲೂಕಲ್ಲಿ ಮಾಡ್ತಾರೆ. ಮಾಡಕ್ಕೆ ಇವರೆಲ್ಲ ಕಾರಣ.